ನಮಸ್ಕಾರ. ಇಂದು ನಾವು ಒಟ್ಟಿಗೆ ಒಂದು ಶಾಂತವಾದ ಧ್ಯಾನ ಪ್ರಯಾಣಕ್ಕೆ ತೆರಳೋಣ. ನೀವು ಎಲ್ಲಿದ್ದರೂ, ಕುರ್ಚಿಯಲ್ಲಿ ಕೂತಿರಲಿ ಅಥವಾ ನೆಲದ ಮೇಲೆ ನಿಂತಿರಲಿ, ದೇಹವನ್ನು ಸಡಿಲಗೊಳಿಸಿ, ಕಣ್ಣು ಮುಚ್ಚಿ ಒಂದು ಆಳವಾದ ಉಸಿರನ್ನು ಒಳಗೆಳೆದುಕೊಳ್ಳಿ. ಮತ್ತೆ ನಿಧಾನವಾಗಿ ಹೊರಬಿಡಿ. ಈ ಕ್ಷಣವು ನಿಮ್ಮದಾಗಿದೆ. ಯಾವ ತಾಣ, ಒತ್ತಡ, ಚಿಂತೆಗಳಾದರೂ ಇರಲಿ, ಅವುಗಳನ್ನು ಕ್ಷಣಕ್ಕೊಂದು ಬದಿಗಿಟ್ಟು ನೀವು ನಿಮಗೆ ಕೊಡುವ ಶಾಂತಿಯ ಕ್ಷಣ ಎಂದು ಪರಿಗಣಿಸಿ. ಈಗ ನಿಧಾನವಾಗಿ ನಿಮ್ಮ ಉಸಿರಿನ ಮೇಲೆ ಗಮನ ಕೇಂದ್ರೀಕರಿಸಿ. ಹೊರಗಿನಿಂದ ಬರುತ್ತಿರುವ ಗಾಳಿ ನಿಮ್ಮ ಮೂಗಿನಲ್ಲಿ ಪ್ರವೇಶಿಸುತ್ತಿದೆ. ಅದು ತಣ್ಣಗಾಗಿಯೇ ಒಳಗೆ ಬರುತ್ತಿದೆ, ಮತ್ತೆ ನಿಧಾನವಾಗಿ ಹೊರಹೋಗುತ್ತಿದೆ. ಪ್ರತಿ ಉಸಿರಿನೊಂದಿಗೆ ನಿಮ್ಮ ದೇಹ ತಣ್ಣಗಾಗುತ್ತಿದೆ, ಮನಸ್ಸು ಶಾಂತವಾಗುತ್ತಿದೆ, ಆಲೋಚನೆಗಳು ನಿಧಾನವಾಗಿ ನಿಶ್ಶಬ್ದವಾಗುತ್ತಿವೆ. ನಿಮ್ಮ ತಲೆಯ ಮೇಲಿಂದ ಪ್ರಾರಂಭಿಸಿ ಆ ಶಾಂತಿಯ ಅಲೆಗಳು ನಿಧಾನವಾಗಿ ನಿಮ್ಮ ಕಣ್ಣಿಗೆ, ಕಾಲಿಗೆ, ಭುಜಕ್ಕೆ, ಕೈಗಳಿಗೆ ಹರಡುತ್ತಿವೆ. ಎಲ್ಲ ಜಟಿಲತೆಗಳು ಕರಗುತ್ತಿವೆ. ಈಗ ನಿಮ್ಮ ಹೃದಯದ ಮಧ್ಯದಲ್ಲಿ ಒಂದು ಬೆಳಕಿನ ಕಿರಣವನ್ನು ಕಲ್ಪಿಸಿ. ಅದು ಸಣ್ಣದು, ಆದರೆ ತುಂಬ ತೇಜಸ್ವಿ. ಅದು ನಿಮ್ಮೊಳಗೆ ಬೆಳಕಾಗುತ್ತಿದೆ. ಆ ಬೆಳಕು ನಿಮ್ಮ ಮನಸ್ಸು ತುಂಬುತ್ತಿದೆ ಮತ್ತೆ ನಿಮ್ಮ ಸುತ್ತಲಿನ ವಾತಾವರಣಕ್ಕೂ ಹರಡುತ್ತಿದೆ. ಈ ಬೆಳಕು ಪ್ರೀತಿ, ಶಾಂತಿ ಮತ್ತು ಸಮಾಧಾನದ ಸಂಕೇತ. ಅದು ನಿಮಗೆ ಹೇಳುತ್ತಿದೆ ಅದು ನಿಮಗೆ ಹೇಳುತ್ತಿದೆ, ಎಲ್ಲವೂ ಸರಿಯಾಗಿದೆ, ನೀವು ಸುರಕ್ಷಿತವಾಗಿದ್ದೀರಿ, ನೀವು ಸಾಕು. ಈ ಶಾಂತಿಯ ಭಾವನೆಯಲ್ಲಿ ಇನ್ನೂ ಕೆಲ ಕ್ಷಣಗಳ ಕಾಲ ಇರಲಿ. ನಿಧಾನವಾಗಿ ನಿಮ್ಮ ಉಸಿರನ್ನು ಮತ್ತೆ ಸ್ವಾಭಾವಿಕ ಸ್ಥಿತಿಗೆ ತಂದುಕೊಳ್ಳಿ. ನಿಮ್ಮ ದೇಹವನ್ನು ಹಗುರವಾಗಿ ಕದಲಿಸಿ. ಕೈಗಳನ್ನು ಒಂದಕ್ಕೊಂದು ಉಜ್ಜಿರಿ.
ಈಗ ನಿಧಾನವಾಗಿ ಈ ಅಂಗೈಯನ್ನು ಕಣ್ಣಿನ ಸುತ್ತ ಇಡಿ. ಕೈಯನ್ನೇ ದೃಷ್ಟಿಸುತ್ತಾ ಕಣ್ಣುಗಳನ್ನು ತೆರೆದು ಒಂದು ನಗು ಮೂಡಿಸಿ. ನಿಮ್ಮ ಮನಸ್ಸು ಈಗ ಸ್ವಚ್ಛ, ಶಾಂತ ಮತ್ತು ಬೆಳಕಿನಿಂದ ತುಂಬಿದೆ. ಈ ಶಾಂತಿಯನ್ನು ದಿನವಿಡೀ ನಿಮ್ಮೊಳಗೆ ಕಾಪಾಡಿಕೊಳ್ಳಿ. ಧನ್ಯವಾದಗಳು. ನಿಮಗೆ ಈ ಧ್ಯಾನ ಇಷ್ಟವಾದಲ್ಲಿ Madhuraswara ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಶಾಂತ ಧ್ಯಾನದೊಂದಿಗೆ.